ಇವತ್ತು ನಾವು ನಿಮಗೊಂದು ಸ್ಫೂರ್ತಿದಾಯಕ ಕಥೆಯನ್ನು ಹೇಳ್ತಾ ಹೋಗ್ತೀವಿ. ಐವತ್ತು ವರ್ಷ ಆಗ್ತಾ ಇದ್ದಂತೆ ಜೀವನದಲ್ಲಿ ಉತ್ಸಾಹ ಕಳೆದುಕೊಳ್ಳೋ ಅದೆಷ್ಟೋ ಜನ ಇದ್ದಾರೆ. ನಮಗೆ ವಯಸ್ಸಾಯಿತು, ಇನ್ನು ರೆಸ್ಟ್ ಮಾಡ್ತೀವಿ ಅಷ್ಟೇ, ತಿಂದ್ಕೊಂಡು ಉಂಡ್ಕೊಂಡು ಇರುವಷ್ಟು ದಿನ ಆರಾಮವಾಗಿ ಇರ್ತೀವಿ ಅಷ್ಟೇ ಅನ್ನೋರೇ ಹೆಚ್ಚು. ಇಂಥವ್ರಿಗೆಲ್ಲ ಮಾದರಿಯಾಗಿ ನಿಂತಿದ್ದಾರೆ ನಟಿ M L Lakshmidevi. M L Lakshmidevi ಅಂದರೆ ಅದೆಷ್ಟು ಜನರಿಗೆ ಗೊತ್ತಾಗುತ್ತೋ ಗೊತ್ತಿಲ್ಲ. ಅದೇ ಯಜಮಾನ ಸಿನಿಮಾದ ಅಮ್ಮಮ್ಮ ಅಂದರೆ ಮರೆಯೋದಕ್ಕೆ ಸಾಧ್ಯ ಇಲ್ಲ. ಅದರಲ್ಲೂ ಯಜಮಾನ ಸಿನಿಮಾ ನೋಡಿದವರಂತೂ ಈ ಕಲಾದೇವಿ ಪುತ್ರಿಯನ್ನ ಮರೆಯೋದೇ ಇಲ್ಲ ಬಿಡಿ. ಇಳಿ ವಯಸ್ಸಿನಲ್ಲಿ ಅರೆ ಕುರುಡಿಯ ಪಾತ್ರ ಮಾಡಿದ್ದ ಲಕ್ಷ್ಮೀದೇವಿಯವರು ಎಲ್ಲರನ್ನ ನಗಿಸಿದ್ರು. ಇಡೀ ಸಿನಿಮಾದಲ್ಲಿ ಸ್ಕ್ರೀನ್ ಮೇಲೆ ಬಂದರೆ ಜನರನ್ನ ನಗಿಸದೆ ಹೋಗ್ತಾ ಇರಲಿಲ್ಲ. ಅಂತಹ ಮನೋಜ್ಞ ಅಭಿನಯ ಮಾಡಿದವರು ಹಿರಿಯ ನಟಿ ಲಕ್ಷ್ಮೀದೇವಿ. ಯಜಮಾನ ಸಿನಿಮಾ ಬರುವುದಕ್ಕೂ ಮೊದಲೇ ನೂರಾರು ಸಿನಿಮಾಗಳಲ್ಲಿ ನಟಿಸಿ ಆಗಿತ್ತು. ಏನಿಲ್ಲ ಅಂದರೂ ಐನೂರರಿಂದ ಆರುನೂರು ಸಿನಿಮಾಗಳನ್ನು ಅದಾಗಲೇ ಮಾಡಿ ಮುಗಿಸಿದ್ರು. ಅವತ್ತು ಯಜಮಾನ ಸಿನಿಮಾ ಮಾಡುವಾಗ ಇದ್ದ ಜೀವನೋತ್ಸಾಹ ಇಂದಿಗೂ ಚೂರೂ ಕುಗ್ಗಿಲ್ಲ. ಅದೇ ಲವಲವಿಕೆ, ಅದೇ ಜೀವನೋತ್ಸಾಹ ತಮ್ಮ ಇಡೀ ಜೀವನವನ್ನು ಸಿನಿಮಾ ರಂಗಕ್ಕೆ ಮೀಸಲಿಡಬೇಕು ಅಂತ ತಮ್ಮನ್ನು ತಾವು ಅರ್ಪಿಸಿಕೊಂಡ ಹಿರಿಯ ಜೀವ ಇವರು. ಇಂತಹ ಮಹಾನಟಿಯ ಕುರಿತು ಒಂದಷ್ಟು ವಿಷಯಗಳನ್ನು ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮುನ್ನ ನೀವೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮನ್ನು ಪ್ರೋತ್ಸಾಹಿಸಿ. ಎಂ ಎಲ್ ಲಕ್ಷ್ಮೀದೇವಿ ಇವರ ಪೂರ್ಣ ಹೆಸರು ಮೈಸೂರಿನ ನರಸಿಂಹಾಚಾರ್ ಲಕ್ಷ್ಮೀದೇವಿ. ಹುಟ್ಟಿ ಬೆಳೆದಿದ್ದೆಲ್ಲ ಮಂಡ್ಯ ಮೈಸೂರಿನಲ್ಲೇ. ಮನೆಯಲ್ಲಿ ಕಿತ್ತು ತಿನ್ನೋ ಬಡತನ, ಆದರೂ ಜೀವನದಲ್ಲಿ ಏನಾದರೂ ಸಾಧಿಸಬೇಕು ಅನ್ನೋ ಹಠ. ಇಂಪಾಗಿ ಹಾಡ್ತಾ ಇದ್ದ ಲಕ್ಷ್ಮೀದೇವಿಯವರ ಕಂಠಕ್ಕೆ ಊರಿನವರೆಲ್ಲ ತಲೆದೂಗ್ತಾ ಇದ್ರು. ಇದೇ ಹಾಡುಗಾರಿಕೆ ಲಕ್ಷ್ಮೀದೇವಿಯವರ ಪಾಲಿಗೆ ವರವಾಯಿತು. ಲಕ್ಷ್ಮೀದೇವಿಯವರು ಸಿನಿಮಾ ರಂಗಕ್ಕೆ ಬಂದಿದ್ದು ನಟಿಯಾಗಿ ಅಲ್ಲ, ಗಾಯಕಿಯಾಗಿ. ಸಿನಿಮಾದಲ್ಲಿ ಮೈನ್ ಸಿಂಗರ್ ಆಗಿ ಗುರುತಿಸಿಕೊಳ್ಳದೇ ಇದ್ರೂ ಕೋರಸ್ಗಳನ್ನು ಹಾಡ್ತಾ ಇದ್ರು. ಹೇಗೆ ಹಾಡಿನ ಜೊತೆ ಜೊತೆಗೆ ನೃತ್ಯ ಕೂಡ ಕಲಿತರು. ಹಲವು ಸಿನಿಮಾಗಳಲ್ಲಿ ಬ್ಯಾಕ್ಗ್ರೌಂಡ್ ಡ್ಯಾನ್ಸರ್ ಆಗಿ ಬಣ್ಣ ಹಚ್ಚಿದ್ರು. ಯಾವಾಗ ತೆರೆ ಮೇಲೆ ಬರೋಕೆ ಶುರು ಮಾಡಿದ್ರು ತಾನು ನಟಿಯಾಗಬೇಕು ಅನ್ನೋ ಕನಸು ಕಾಣೋದಕ್ಕೆ ಶುರು ಮಾಡ್ತಾರೆ. ಬಣ್ಣದ ಲೋಕದ ಗೀಳೆ ಅಂತದ್ದು ಒಮ್ಮೆ ನಟನೆಯ ಹುಚ್ಚನ್ನು ಹಿಡಿಸಿಕೊಂಡ್ರೆ ಮತ್ತೆ ಹೋಗೋದೇ ಇಲ್ಲ. ನಟಿ ಲಕ್ಷ್ಮೀದೇವರ ಬದುಕಲು ಇದೇ ಆಗಿತ್ತು. ನೃತ್ಯ ಕಲಾವಿದೆ ಆಗಿದ್ದವರು ಸಣ್ಣ ಪುಟ್ಟ ಪಾತ್ರಗಳನ್ನು ಮಾಡೋದಕ್ಕೆ ಶುರು ಮಾಡ್ತಾರೆ. ಬಳಿಕ ರಾಧೆಯಾಗಿ ಕನ್ನಡ ಪ್ರೇಕ್ಷಕರ ಮನಸೆಳೀತಾರೆ. ಗುಬ್ಬಿ ನಾಟಕ ಕಂಪನಿಯಲ್ಲಿ ಸಣ್ಣ ಪುಟ್ಟ ಪಾತ್ರಗಳನ್ನು ಮಾಡಿಕೊಂಡಿದ್ದವ್ರಿಗೆ ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಅವಕಾಶದ ಬಾಗಿಲು ತೆರೆದುಕೊಳ್ತು. ರತ್ನಮಂಜರಿ ಸಿನಿಮಾ ಇವರ ಪಾಲಿಗೆ ದೊಡ್ಡ ವರದಾನ ಆಯಿತು. ಈ ಸಿನಿಮಾದಲ್ಲಿ ಯಾರು ಯಾರು ನೀನ್ಯಾರು ಅನ್ನೋ ಗೀತೆ ಲಕ್ಷ್ಮೀದೇವಿಯವರಿಗೆ ದೊಡ್ಡ ಹೆಸರು ತಂದುಕೊಡ್ತು. ಮುಂದೆ ಹೇಗಾಯಿತು ಅಂದರೆ ಹುಣಸೂರು ಕೃಷ್ಣಮೂರ್ತಿಯವರ ಎಲ್ಲ ಸಿನಿಮಾದಲ್ಲೂ ಇವರಿಗೆ ಒಂದು ಪಾತ್ರ ಇದ್ದೇ ಇರುತ್ತೆ ಅನ್ನೋ ಮಟ್ಟಿಗೆ ಬದಲಾಯಿತು. ಯಾವಾಗ ಪ್ರಬುದ್ಧ ಕಲಾವಿದೆಯಾಗಿ ಬೆಳೆದು ನಿಂತರು ಆಗ ಮದ್ರಾಸ್ನ ಮಾಡ್ರನ್ ಥಿಯೇಟರ್ಗಳ ಸಿನಿಮಾಗಳಲ್ಲಿ ನಟಿಸ್ತಾರೆ. ಬಾಲಕೃಷ್ಣ, ನರಸಿಂಹರಾಜು, ಡಾಕ್ಟರ್ ರಾಜ್ಕುಮಾರ್, ಪಂಡರೀಬಾಯಿ ಸೇರಿದಂತೆ ದೊಡ್ಡ ದೊಡ್ಡ ಕಲಾವಿದರ ಜೊತೆ ನಟಿಸಿ ಸೈ ಎನಿಸಿಕೊಂಡಂಥವರು.
ಕಳೆದ ಏಳು ದಶಕಗಳಿಂದ ಸಿನಿಮಾ ರಂಗದಲ್ಲಿರುವ ಲಕ್ಷ್ಮೀದೇವಿಯವರು ಇಲ್ಲಿಯವರೆಗೂ ಸಾವಿರಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಹೆಮ್ಮೆಯ ವಿಷಯ ಅಂದರೆ ಎಪ್ಪತ್ತೆರಡು ವರ್ಷಗಳಿಂದ ಬಣ್ಣದ ಲೋಕದಲ್ಲಿ ಇದ್ದು ಈಗಲೂ ನಟಿಸುತ್ತಿರುವ ಏಕೈಕ ಕಲಾವಿದೆ ಅಂದರೆ ಅದು ಎಂ ಎನ್ ಲಕ್ಷ್ಮೀದೇವಿಯವರು. ಈಗಲೂ ಮನೆಯಲ್ಲಿ ಕೂತಿಲ್ಲ, ಇವರ ಉತ್ಸಾಹದ ಚಿಲುಮೆ ಬತ್ತಿಲ್ಲ. ಜೀ ಕನ್ನಡದಲ್ಲಿ ಪ್ರಸಾರವಾಗ್ತಿರುವ ಲಕ್ಷ್ಮೀ ನಿವಾಸ ಧಾರಾವಾಹಿಯಲ್ಲಿ ನಟಿಸ್ತಾ ಇದ್ದಾರೆ. ಈಗ ಇವರಿಗೆ ಏನಿಲ್ಲ ಅಂದರೂ ತೊಂಬತ್ತು ವರ್ಷದ ಮೇಲಾಗಿದೆ. ಈಗಿನ ನಟ ನಟಿಯರು ನಾಚ್ಕೋಬೇಕು, ಆ ಮಟ್ಟಿಗೆ ಪಾತ್ರ ನಿರ್ವಹಣೆ ಮಾಡ್ತಾ ಇದ್ದಾರೆ. ವಯಸ್ಸು ತೊಂಬತ್ತು ಆದಮೇಲೆ ಎದ್ದು ಓಡಾಡೋದೇ ಕಷ್ಟ. ಆದರೆ ಇವರ ವಿಷಯದಲ್ಲಿ ಹಾಗಲ್ಲ. ಯಾವತ್ತೂ ಸುಮ್ಮನೆ ಕೂತೋರಲ್ಲ, ಏನಾದರೂ ಒಂದು ಕೆಲಸ ಮಾಡ್ತಿರ್ಬೇಕು. ಜೀವನದಲ್ಲಿ ಯಾವತ್ತೂ ನಿರುತ್ಸಾಹದಿಂದ ಇರಬಾರ್ದು. ಇರುವಷ್ಟು ದಿನ ನಮ್ಮ ಕೆಲಸವನ್ನು ನಾವು ಮಾಡ್ಕೋಬೇಕು ಅನ್ನೋ ಧ್ಯೇಯ ಇಟ್ಕೊಂಡಂಥವ್ರು. ಇದೇ ಕಾರಣಕ್ಕೆ ಈ ವಯಸ್ಸಲ್ಲಿ ನಟನೆ ಮಾಡ್ತಾ ಇದ್ದಾರೆ. ಬದುಕಿರೋಷ್ಟು ದಿನ ತಮ್ಮ ಬದುಕು ಬೇರೆಯವರಿಗೆ ಹೊರೆ ಆಗಬಾರ್ದು, ನಮ್ಮ ಬದುಕು ನೂರಾರು ಮಂದಿಗೆ ಸ್ಫೂರ್ತಿ ಆಗಬೇಕು ಅಂತ ಈಗಲೂ ಬಣ್ಣದ ಲೋಕದಲ್ಲಿ ಸಕ್ರಿಯರಾಗಿದ್ದಾರೆ. ಒಮ್ಮೆ ಕ್ಯಾಮ್ರಾ ಮುಂದೆ ಬಣ್ಣ ಹಚ್ಚಿ ನಿಂತರೆ ವಯಸ್ಸು ತೊಂಬತ್ತು ಆಗಿದೆ ಅನ್ನೋದನ್ನೇ ಮರೆತು ಬಿಡ್ತಾರೆ. ಅಷ್ಟು ಉತ್ಸಾಹದಿಂದ ಇದ್ದಾರೆ. ಆದರೆ ಒಂದಷ್ಟು ದಿನದ ಹಿಂದೆ ಈ ಹಿರಿಯ ಜೀವದ ಬಗ್ಗೆನೇ ಕೆಲವು ಅಪಪ್ರಚಾರ ಮಾಡಲಾಗಿತ್ತು. ಲಕ್ಷ್ಮೀದೇವಿ ಅವರಿಗೆ ಸಿನಿಮಾ ಕ್ಷೇತ್ರದಲ್ಲಿ ಅವಕಾಶ ಸಿಗ್ತಾ ಇಲ್ಲ, ಯಾವ ಧಾರಾವಾಹಿಯಲ್ಲೂ ಅವಕಾಶ ನೀಡ್ತಾ ಇಲ್ಲ, ಬದುಕು ನಡೆಸೋದಕ್ಕೆ ಪರದಾಡ್ತಾ ಇದ್ದಾರೆ ಅಂತೆಲ್ಲ ಸುದ್ದಿಯಾಗಿತ್ತು. ಆದರೆ ಇವರಂಥ ಹಿರಿಯ ಜೀವ ಅವಕಾಶಗಳನ್ನು ಹುಡುಕಿಕೊಂಡು ಹೋಗಬೇಕಾಗಿಲ್ಲ, ಅವಕಾಶಗಳೇ ಇವರನ್ನ ಹುಡುಕಿಕೊಂಡು ಬರ್ತವೆ. ಕನ್ನಡ ಸಿನಿಮಾ ರಂಗ ಕಂಡ ಈ ಹಿರಿಯ ಕಲಾವಿದೆಗೆ ನಮ್ಮದೊಂದು ಸಲಾಂ.